ನಮಸ್ತೆ ಎಲ್ರಿಗೂ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ಅಂದರೆ ಇಲಿ ಮನೆಯಲ್ಲಿ ತುಂಬ ಉಂಟು, ಅದಕ್ಕೆ ಏನಾದರೂ ಒಂದು ಮೆಡಿಸಿನ್ ಹೇಳಿ ಅಂತ ಹೇಳಿದರು, ಅದಕ್ಕೆ ನಾನು ಮಾಡ್ತಾ ಇದ್ದೇನೆ. ಹಾಗೆಯೇ ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದು ಎಲ್ರಿಗೂ ಸಹ ತುಂಬ ಉಪಯೋಗಕ್ಕೆ ಬರುವಂಥದ್ದು. ನೋಡಿ, ಇಲ್ಲಿ ನೀರುಳ್ಳಿ ತೊಗೊಂಡಿದ್ದೆ ನಾನು. ತುಂಬ ನೀರುಳ್ಳಿ ಇದ್ದರೆ ತುಂಬ ಯೂಸ್ ಆಗ್ತದೆ, ಅಂದರೆ ಬಿಗ್ನರ್ಸಿಗೆ ಸಹ ತುಂಬ ಯೂಸ್ ಆಗ್ತದೆ. ಈಗ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರ್ತಂತ ಹೇಳುವವರು ಈ ಥರ ನೀವು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಇಡಬೇಕು, ಪ್ಲೇಟಲ್ಲಿ ಹಾಕಿ. ಇದು ಸಿಪ್ಪೆ ಸಮೇತ ನೀವು ಫ್ರೀಝರಲ್ಲಿ ಇಟ್ಕೊಳ್ಬೋದು. ತುಂಬ ನೀರುಳ್ಳಿ ಎಲ್ಲ ಇದ್ದರೆ ಒಂದೆರಡು ಇದ್ದರೂ ಸಹ ನೀವು ಇಟ್ಕೊಳ್ಬೋದು. ಒಂದು ಐದು ಹತ್ತು ನಿಮಿಷ ಇಟ್ಕೊಂಡ್ರೆ ಸಾಕಾಗ್ತದೆ. ಅದರ ನಂತರ ನೀವು ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿದರೆ ಕಣ್ಣಲ್ಲಿ ಸ್ವಲ್ಪ ಸಹ ನೀರು ಬರೋದಿಲ್ಲ. ಇದು ಬಿಗ್ನರ್ಸ್ಗೆ ತುಂಬ ಹೆಲ್ಪ್ ಆಗ್ತದೆ. ಹಾಗೆ ನಾವೀಗ ದೋಸೆ ಮಾಡುವ ಅಥವಾ ಚಪಾತಿ ಮಾಡ್ಕೊಳ್ಳುವಾಗೆಲ್ಲ ನಾವು ಎಣ್ಣೆದು ಒಂದು ತ ಇದು ಡಬ್ಬಿಯ ಅಥವಾ ಒಂದು ಸಣ್ಣ ಬಟ್ಲ ಅದೆಲ್ಲ ನಾವು ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ತೇವಲ್ವ. ಅದರ ಬದಲಿಗೆ ನೋಡಿ, ನೀವು ಒಂದು ಸಣ್ಣ ಪೇಪರ ಆ ಥರದ್ದೆಲ್ಲ ನೀವು ಟಿಶ್ಯೂ ಪೇಪರ್ ಆ ಥರ ಎಲ್ಲ ಇಟ್ಕೊಂಡ್ರೆ ಅದರ ಮೇಲೆ ನಾವೀಗ ತುಪ್ಪ ಎಣ್ಣೆ ಆ ಥರ ಎಲ್ಲ ಇಟ್ಕೊಂಡ್ರೆ ಅದರಿಂದ ನಾವು ಎಣ್ಣೆಯನ್ನು ಕಾವಲಿಗೆ ಹಾಕ್ಕೊಳ್ಬೋದು. ಒಂದು ವೇಳೆ ನಾವೀಗ ಪೇಪರ್ ಅಥವಾ ಟಿಶ್ಯೂ ಪೇಪರ್ ಏನೂ ಇಡಲಿಲ್ಲ ಅಂತ ಹೇಳಿದರೆ ಆ ಗ್ಯಾಸ್ ಸ್ಟವ್ ಮೇಲೆಲ್ಲ ಎಣ್ಣೆ ಬೀಳ್ತದೆ, ಮತ್ತು ಪುನಃ ಅದನ್ನು ಒಂದು ಒರೆಸೋದೊಂದು ಕೆಲಸ ಅಲ್ವಾ. ತುಂಬ ಸಿಂಪಲ್ ಟಿಪ್ಸು. ಇನ್ನೊಂದು ನೋಡಿ, ನಾನಿಲ್ಲಿ ಎಣ್ಣೆ ಕ್ಯಾನ್ಗೆ ಟಿಶ್ಯೂ ಪೇಪರನ್ನು ಸುತ್ತಿ ಇಟ್ಕೊಂಡಿದ್ದೆ. ನೀವು ಇಲ್ಲಿ ಪೇಪರ್ ಸಹ ಇಟ್ಕೊಳ್ಬೋದು. ಈಗ ನಾವು ಎಣ್ಣೆ ಹಾಕಿದಂದರೆ ಈಗ ಸ್ಪೂನಲ್ಲಿ ಎಣ್ಣೆ ತೆಗೆಯುವಾಗ ಕ್ಯಾನ್ ಮೇಲೆಲ್ಲ ಬೀಳ್ತದಲ್ವ, ಅದು ಮತ್ತು ಅಂಟಂಟಾಗ್ತದೆ. ಅದರ ಬದಲಿಗೆ ನಾವು ಈ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬ ಸಿಂಪಲ್ ಅಲ್ವಾ, ಮನೇಲಿರುವಂಥದ್ದೇ ಎಲ್ಲ ಹಾಕಿ ನೋಡಿ. ಒಂದು ಮೂರು ರಬ್ಬರ್ ಬ್ಯಾಂಡ್ ಹಾಕಿದ್ದೇನೆ ನಾನು. ನೀವು ಬೇಕಂತೇಳಿದರೆ ದಾರ ಸಹ ಹಾಕ್ಕೊಳ್ಬೋದು. ಅಥವಾ ಮನೆಯಲ್ಲಿ ಹಳೆಯ ಸಾಕ್ಸ್ ಏನಾದರೂ ಇದ್ದರೆ ಆ ಸಾಕ್ಸ್ ಸಹ ನೀವು ಇದಕ್ಕೆ ಡಬ್ಬಿಗೆ ಹಾಕಿ ಇಟ್ಕೊಳ್ಬೋದು. ಆಗ ಎಣ್ಣೆ ಎಲ್ಲ ಸಾಕ್ಸಿಗೆ ಅಥವಾ ಪೇಪರಿಗೆ ತಾಗ್ತದೆ. ಇನ್ನೊಂದು ನೋಡಿ, ನಾವೀಗ ಫ್ರೀಝರಲ್ಲಿ ಏನಾದರೂ ಇಡ್ತೇವೆ, ಅದನ್ನು ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತದಲ್ವ. ನೋಡಿ, ಗಟ್ಟಿ ಕೂತ್ಕೊಳ್ತದಲ್ಲ ಅದು ಐಸ್ ಆಗಿ. ಅದಕ್ಕೊಂದು ಟಿಪ್ ಹೇಳ್ತೇನೆ. ನೀವು ಡಬ್ಬಿ ಇಟ್ಕೊಳ್ಳೋಕ್ಕಿಂತ ಮೊದಲು ಸ್ವಲ್ಪ ಎಣ್ಣೆಯನ್ನು ಈ ಅಡಿಗೆ ಹಚ್ಕೊಳ್ಬೇಕಾಗ್ತದೆ. ಒಂದಂತೇಳಿದರೆ ನೀವು ತೆಂಗಿನ ಎಣ್ಣೆ ಮತ್ತು ತುಪ್ಪನ ಹಚ್ಚಬೇಡಿ. ಯಾಕಂತೇಳಿದರೆ ಫ್ರಿಜ್ಜಲ್ಲಿ ಅದು ಇಟ್ಟ ತಕ್ಷಣ ಅದು ಗಟ್ಟಿ ಆಗ್ತದೆ. ತುಪ್ಪ ಆಗಲಿ ಅಥವಾ ತೆಂಗಿನ ಎಣ್ಣೆ ಆಗಲಿ. ಈಗ ಸನ್ಫ್ಲವರ್ ಎಣ್ಣೆ ಎಲ್ಲ ಅಷ್ಟು ಗಟ್ಟಿ ಆಗೋದಿಲ್ಲ. ನೀವು ಸನ್ಫ್ಲವರ್ ಎಣ್ಣೆಯನ್ನು ನೀವು ಹಚ್ಕೊಳ್ಳಿ. ನೋಡಿ, ಈ ಥರ ಅದರ ಡಬ್ಬಿಯದು ಅಡಿಯಲ್ಲಿ ಸ್ವಲ್ಪ ಈ ಥರ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿ ನೀವು ಅದನ್ನು ಫ್ರೀಝರಲ್ಲಿ ಇಟ್ಕೊಳ್ಬೋದು. ತುಂಬ ಮ್ಯಾಜಿಕ್ ಥರ ಕೆಲಸ ಅಲ್ವಾ ಇದು ಎಲ್ಲ ಮಾಡಿ ಇಟ್ಕೊಂಡ್ರೆ ನಮಗೆ. ನೋಡಿ, ಅದು ಗಟ್ಟಿಯಾದರೆ ಡಬ್ಬಿ ತೆಗೆಯುವುದು ತುಂಬ ಕಷ್ಟ ಆಗ್ತದೆ ಫ್ರೀಝರೆಲ್ಲ ಇಟ್ಟರೆ. ನೀವು ಈ ಥರ ಒಂದು ಸಿಂಪಲ್ ಸಿಂಪಲ್ ಟಿಪ್ಸನ್ನು ಯೂಸ್ ಮಾಡಿ ನೋಡ್ಬೋದು. ನೋಡಿ, ನಾನು ಇಲ್ಲಿ ಎಣ್ಣೆ ಹಚ್ಚಿದೆ, ಈಗ ಫ್ರೀಝರಲ್ಲಿ ಇಟ್ಕೊಳ್ತೇನೆ. ಅದು ಫ್ರೀಝರಲ್ಲಿ ನೋಡಿ, ನಾವೀಗ ಎಣ್ಣೆ ಹಚ್ಚಿದ ನಂತರ ಸ್ವಲ್ಪ ಜಾರ್ತದಲ್ಲ, ನೋಡಿ ಈ ಥರ ಜಾರ್ತದಲ್ಲ, ಅದು ಗಟ್ಟಿಯಾಗಿ ಕೂತ್ಕೊಳ್ಳೋದಿಲ್ಲ. ಆಗ ನಮಗೆ ಅದನ್ನು ತೆಗಿಬೋದು. ಇನ್ನು ನೆಕ್ಸ್ಟ್ ಬಂದು ನೋಡಿ, ನಾನಿಲ್ಲಿ ಇಲಿಗಳನ್ನು ಮನೆಯಿಂದ ಓಡಿಸ್ಲಿಕ್ಕೆ ಒಂದು ಉಪಾಯ ಮಾಡಿ ನಿಮಗೊಂದು ಮಾಡಿ ತೋರಿಸ್ತಾ ಇದ್ದೇನೆ. ಖಂಡಿತ ಇದು ಎಲ್ಲರಿಗೂ ಸಹ ಉಪಯೋಗ ಆಗುವಂಥ, ಇದೆಲ್ಲ ಮನೆಯಲ್ಲಿರುವಂಥ ವಸ್ತು. ಮತ್ತು ನೋಡಿ, ಇಲ್ಲಿ ಫಸ್ಟಿಗೆ ನಾನೊಂದು ಬಿರಿಯಾನಿ ಎಲೆ ತೊಗೊಂಡು, ಪಲಾವ್ ಎಲೆ ಹೇಳ್ತಾರಲ್ಲ, ಬೇ ಲೀಫ್, ಅದನ್ನು ತೊಗೊಂಡಿದ್ದೆ. ಇದನ್ನು ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಇಲ್ಲ ಅಂತೇಳಿದರೆ ನೀವು ನಾನೀಗ ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೇನೆ ಅದನ್ನೆಲ್ಲ ಸಹ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಪೇ ಇದು ಥರ ಪೌಡ್ರ್ ಥರ ಮಾಡ್ಕೊಳ್ಬೋದು ಅಥವಾ ಪೇಸ್ಟ್ ಥರ ಸಹ ಮಾಡ್ಕೊಳ್ಬೋದು. ತೋರಿಸ್ತೇನೆ ನೋಡಿ. ನಾನಿಲ್ಲಿ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾಯಿಲ್ಲ.
ತುಂಬ ಚಿಕ್ಕದಾಗಿ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ಟೀ ಪೌಡರನ್ನು ಹಾಕ್ತಾಯಿದ್ದೀನಿ ನೋಡಿ. ಟೀ ಪೌಡರ್ ಸ್ವಲ್ಪ ಬೇಕಾಗ್ತದೆ ಇದಕ್ಕೆ. ಎಲೆ ಥರದ್ದು ಟೀ ಪೌಡರ್ ಸಹ ಸಿಗ್ತದಲ್ಲ, ಅದು ಇದ್ದರೂ ಸಹ ಆಗ್ತದೆ, ಅಥವಾ ಈ ಥರ ಟೀ ಪೌಡರ್ ಇದ್ದರೂ ಸಹ ಆಗ್ತದೆ. ಒಂದೊಂದು ಸ್ಪೂನಷ್ಟು ತೊಗೊಂಡಿದ್ದೆ ನಾನು. ಪಲಾವ್ ಎಲೆ ತೊಗೊಂಡಿದ್ದೇನೆ ಮತ್ತು ಟೀ ಪೌಡರ್ ತೊಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಸೋಪಿನ ಪೌಡರ್ ಬೇಕಾಗ್ತದೆ. ಈಗ ನಾವು ವಾಷಿಂಗ್ ಪೌಡರು ಯಾವುದೇ ಆಗಲಿ, ವಾಷಿಂಗ್ ಪೌಡರ್ ಇದ್ದರೆ ಅದು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಈಗ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದೆ. ಈಗ ನೆಕ್ಸ್ಟ್ ಬಂದು ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾ ಉಂಟಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ಅದು ಸಹ ಒಂದು ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಅಡುಗೆ ಸೋಡಾ ಪೇಸ್ಟ್ ಅದೆಲ್ಲ ಇದ್ದರೆ ತುಂಬ ನಮಗೆ ಹೆಲ್ಪ್ ಆಗ್ತದೆ. ಒಂದು ನಿಮಗೆ ಟಿಪ್ಸ್ ಅಂತ ಹೇಳಿದ್ರೆ ನೋಡಿ, ಇದ್ರ ಜೊತೆಲಿ ಈಗ ನಾನು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೇನೆ. ಮೇನ್ ಒಂದು ನೆನ್ಪಿಟ್ಕೊಳ್ಳಿ, ಇದನ್ನೆಲ್ಲ ಮಾಡಿದರೆ ಮಕ್ಕಳ ಕೈಗೆ ಸಿಗುವ ಹಾಗೆ ನೀವು ಎಲ್ಲಿ ಸಹ ಇಡಬೇಡಿ. ಯಾಕಂತೇಳಿದರೆ ಇದರಿಂದ ತುಂಬ ಸೈಡ್ ಎಫೆಕ್ಟ್ಸ್ ಆಗ್ತದೆ. ಮಕ್ಕಳಿಗೆ ಕೈಗೆ ಸಿಗುವ ಹಾಗೆ, ಅಂದರೆ ಅವರೆಲ್ಲ ರಾತ್ರಿ ಮಲಗಿದ ನಂತರ ನೀವು ಇದನ್ನೆಲ್ಲ ಹಾಕ್ಕೊಳ್ಳಿ. ಇದನ್ನು ಮಾಡಿ ನೀವು ಇಟ್ಕೊಳ್ಬೋದು. ಇದಕ್ಕೀಗ ನಾನು ಉಪ್ಪು ಹಾಕಿದೆ. ಉಪ್ಪು ಹಾಕಿದ ನಂತರ ಗೋಧಿ ಹಿಟ್ಟು ಹಾಕ್ತಾ ಇದ್ದೇನೆ. ನೀವು ಒಂದು ವೇಳೆ ಚಪಾತಿ ಮಾಡಿದ್ದು ಹಿಟ್ಟು ಜಾಸ್ತಿ ಇದ್ದರೆ, ಕಲಸಿದ ಹಿಟ್ಟಿದ್ದರೂ ಸಹ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೀಗ ಸ್ವಲ್ಪ ನೀರು ಹಾಕಿ ನಾನು ಹಿಟ್ಟಿನಾಗೆ ಸ್ವಲ್ಪ ಕಲಿಸ್ಕೊಳ್ತೇನೆ. ಸೊ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ, ತುಂಬ ತೆಳು ಆಗಬಾರ್ದು ಇದು. ನಮಗೆ ಒಟ್ಟು ಒಂದು ಉಂಡೆ ಕಟ್ಟುವ ಹಾಗೆ ಆಗಬೇಕಿದು. ನೆ ಪುನಃ ನಾನು ಹೇಳ್ತಾ ಇದ್ದೇನೆ, ನೆನಪಲ್ಲಿ ಇಟ್ಕೊಳ್ಳಿ. ಇದನ್ನೆಲ್ಲ ನೀವು ಮಾಡಿದರೆ ಮಕ್ಕಳ ಕೈಗೆ ಸಿಗುವ ಹಾಗೆ ನೀವು ಎಲ್ಲಿ ಸಹ ಇಡಬೇಡಿ. ಅಂದರೆ ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದಿಲ್ಲಲ್ಲ, ಇದು ಒಂಥರ ಲಡ್ಡು ಥರ ಕಾಣ್ತದೆ. ಹಾಗಾಗಿ ತ ತನ್ ಅಂದರೆ ತಗೊಂಡು ಬಾಯಲ್ಲಿ ಹಾಕ್ಕೊಂಡ್ರೆ ಕಷ್ಟ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೇನೆ. ಮಕ್ಕಳೆಲ್ಲ ಮಲಗಿದ ನಂತರ ನೀವು ಅಂದರೆ ನಾವು ಯಾವಾಗಲೂ ಈಗ ಇಲಿಗೆ ಆಗಲಿ ಎಂಥದಕ್ಕೆ ಆಗಲಿ ಒಂದು ಮದ್ದು ಏನಾದರೂ ಹಾಕೋದಿದ್ರೆ ನಾವು ರಾತ್ರಿ ಎಲ್ಲ ಮಾಡಿ ಎಲ್ಲೆಲ್ಲ ಮೂಲೆಯಲ್ಲೆಲ್ಲ ಇಡ್ತೇವಲ್ವ. ಈಗ ಇದು ರೆಡಿ ಆಯಿತು ನೋಡಿ. ಇನ್ನೂ ಸಹ ಸ್ವಲ್ಪ ಗಟ್ಟಿದ್ರೆ ಸಹ ಆಗ್ತದೆ. ನಾನಿಲ್ಲಿ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಒಂದು ಉಂಡೆ ಕಟ್ಕೊಳ್ತಾ ಇದ್ದೇನೆ. ಅಂದರೆ ಇದ್ರದ್ದು ಸ್ಮೆಲ್ಲಿಗಾಗಲಿ ಅಥವಾ ಇದು ತಿಂದರೆ ಸಹ ಅದು ಮನೆಗೆ ಇನ್ನು ಬರುವುದೇ ಇಲ್ಲ, ಅಷ್ಟು ಒಂದು ಎಫೆಕ್ಟ್ ಆಗ್ತದೆ ಇಲಿಗಳಿಗೆ. ಖಂಡಿತ ನೀವು ಮಾಡಿ ನೋಡಿ. ಅಂದರೆ ಇದು ಒಬ್ಬೊಬ್ಬರು ಮನೆಯಲ್ಲಿ ತುಂಬ ಇಲಿಗಳ ಕಾಟ, ಅದು ಬಟ್ಟೆ ತಿನ್ನುವುದು, ಆಮೇಲೆ ನಾವೇನಾದರೂ ಫ್ರೂಟ್ಸ್ ತಂದಿಟ್ಟರೆ ಹಾಗೆ ಎಲ್ಲ ತುಂಬ ಕಾಟ ಕೊಡ್ತದಲ್ಲ, ಆ ಟೈಮಲ್ಲಿ ನೀವು ಈ ಥರದ್ದೆಲ್ಲ ಮಾಡಿ ಇಟ್ಕೊಳ್ಬೋದು. ಈಗ ಅಂದರೆ ನಾನೀಗ ಒಂದು ಗ್ಯಾಸ್ ಸೈಡಿಗೆ ಅಲ್ಲೆಲ್ಲ ಇಟ್ಕೊಂಡು ತೋರಿಸ್ ತೋರಿಸ್ತೇನೆ ನಿಮಗೆ. ನೀವಂದರೆ ಮನೆಯಲ್ಲಿ ನಿಮಗೆ ಎಲ್ಲೆಲ್ಲಿ ಇಲಿಗಳು ಬರ್ತದ ಅಲ್ಲೆಲ್ಲ ನೀವು ಇಟ್ಕೊಳ್ಬೋದು. ನಾನು ನೋಡಿ ಇಲ್ಲಿ ಗ್ಯಾಸ್ ಸ್ಟವ್ ಇದು ಅಡಿಯಲ್ಲಿ ಇಡ್ತಾ ಇದ್ದೇನೆ. ಅಂದರೆ ಖಾಲಿ ಇದಕ್ಕಂತ ಹೇಳಿ ಅಲ್ಲ, ಜಿರಳೆ ಆಗಲಿ ಅದೆಲ್ಲ ಆದರೆ ಈ ಸ್ಮೆಲ್ಲಿಗೆ ಬರುವುದಿಲ್ಲ ಅಂತೇಳಿ ನೀವು ಗ್ಯಾಸ್ ಅಡಿಯಲ್ಲಿ ಸಹ ಇಡ್ಬೋದು, ಬ್ಯಾಕ್ ಸೈಡಲ್ಲಿ ಸಹ ಇಡ್ಬೋದು. ಅಥವಾ ಈಗ ಊರಲ್ಲೆಲ್ಲ ಮನೆಗಳಿದ್ದರೆ ಅದು ಒಲೆಗಳ ಒಲೆ ಹತ್ರ ಅಲ್ಲಿ ಇಡ್ಬೋದು, ಅಥವಾ ಬಾತ್ರೂಮ್ ಅಲ್ಲಿ ನೀರು ಹೋಗುವಂಥ ಆ ಪ್ಲೇಸಲ್ಲಿ ಸಹ ರಾತ್ರಿ ಇಡ್ಬೋದು. ಅಲ್ಲಿಂದೆಲ್ಲ ಬರೋದು ಜಾಸ್ತಿ. ಅಥವಾ ಸೂಪರ್ ಇದು ಮಾತ್ರ ಖಂಡಿತ ನೀವು ಮಾಡಿ ನೋಡಿ. ಇದು ಇಲ್ಲಿ ಬರುವುದೇ ಇಲ್ಲ ಮನೆ ಹತ್ರ, ಅಥವಾ ಮನೆ ಹೊರಗಡೆ ಇಡಿ, ಮನೆ ಹಿಂದ್ಗಡೆ ಇಡಿ, ಇಲಿಗಳೆಲ್ಲ ಬರುವ ಅಂದರೆ ವಿಂಡೋ ಹತ್ರ ಅಲ್ಲೆಲ್ಲ ನೀವು ಇಡ್ಬೋದು ಇದನ್ನು.
ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.